ನೋಡ್ಗುರು ಏನು ಸೈಕಾಗಿ ಕಾಣ್ತಾ ಇದೆ ಇದು. ಇವನಿಗೆ ಕಷ್ಟ ಇದೆ ದಾಟಕ್ಕೆ. ಗೈಸ್ ಹಾಲು ಇದೆ ನಮಗೆ ಇಲ್ಲಿ, ಸ್ವಲ್ಪ ಇರಲಿಲ್ಲ. ಊಟ ಊಟ ಇದೆ ಈಗ. ಬಾಯಲ್ಲಿ ಇಟ್ಕೊಂಡು ಒಳ್ಳೆ ರಾಜ ರಾಜ ಇದ್ದಂಗೆ ಇದ್ದಾನೆ.
ಬ್ರೋ Base ಚೇಂಜ್ ಮಾಡಿ. ಯಾವಾಗ ಮಾಡ್ತೀರಾ?
ಬ್ರೋ Base ಚೇಂಜ್ ಮಾಡಿ, base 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 change ಮಾಡಿ.
Why? Why? I don't understand.
ಏನಕ್ಕೆ ಗೈಸ್, ಏನಕ್ಕೆ ಚೇಂಜ್ ಮಾಡಲೇಬೇಕಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
Hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ವಾಪಸ್ ಆಡ್ತಾ ಇದ್ದೀವಿ palworld. ಸೊ ಎಷ್ಟೋ ದಿನದಿಂದ ನಮ್ಮೊಬ್ಬರು ಸಬ್ಸ್ಕ್ರೈಬರು ಬ್ರೋ ಬೇಸ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಅಂತ ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಟ್ಟಿದ್ರು, ವಾಪಸ್ ಕೇಳಿದ್ರು. ಸೊ ಇವತ್ತು ನಾವು ಬೇಸ್ನ ಚೇಂಜ್ ಮಾಡವ. ಬಟ್ ಟ್ವಿಸ್ಟ್ ಏನಪ್ಪ ಅಂದರೆ ನಿಮ್ಗೆ ಸರ್ಪ್ರೈಸ್ ಕೊಡ್ತೀನಿ ನೋಡಿ ಇವಾಗ. ಸೊ ಗೈಸ್, ನಮ್ಮ ಪಾಲ್ಸು ಆ್ಯಸ್ ಯೂಶ್ವಲ್ ಆಗಿ ಅವ್ರವ್ರ ಕೆಲಸದಲ್ಲಿ ತೊಡಗಿದ್ದಾರೆ, ತಿಂತಾ ಇದ್ದಾರೆ. ಕೆಲಸ ಅಂದರೆ ತಿನ್ನೋದು. ಹಿಂದಿನ ವೀಡಿಯೋದಲ್ಲಿ ನೋಡಿರ್ತೀರ, 100% ಆಗಿತ್ತು ಬ್ಯಾಟ್ರಿ. ಕಲ್ಲು ಮೈನಿಂಗೇ ಆಗ್ತಾಯಿಲ್ಲ. ಯಾಕೆ ಅಂದರೆ ಮೈನಿಂಗ್ ಮಾಡೋರೆಲ್ಲ ಈಗ ಪ್ಲ್ಯಾಂಟಿಂಗಲ್ಲಿದ್ದಾರೆ. ಪ್ಲ್ಯಾಂಟಿಂಗಲ್ಲಿ ಹಾಕಿದ್ದಾರೆ ಅಂದರೆ ಶಿಷ್ಯ ಸ್ನಾನ ಮಾಡ್ತಾಯಿದೆಯಾ ಇಷ್ಟು ಆರಾಮಾಗಿ ಕೆಲಸ ಮಾಡೋ ಅಂದರೆ, ಏಯ್ ಬಿಡಿ ಗೈಸ್ ಮಾಡಲಿ ಪಾಪ, ಯಾರು ಏನು ಮುದ್ದು ಮುದ್ದಾಗಿ ಕಾಣ್ತಾನೆ ಅಲ್ವಾ ಸ್ನಾನ ಮಾಡ್ತಾಯಿದ್ರೆ ಬಡಿಯದ, ಇರಲಿ ಬಿಡಿ. ಓಹ್ ಶಿಷ್ಯ ಮಾಡ್ತಾವ್ರೆ. ಹಾಂ, ಸೊ ಏನಪ್ಪ ಅಂದರೆ ಬೇಸ್ನ ಚೇಂಜ್ ಮಾಡೋಕ್ಕೆ ನಾವೊಂದು ಪ್ಲ್ಯಾಟ್ಫಾರ್ಮ್ನ ಹಾಕ್ಬಿಟ್ಟಿದ್ದೀವಿ ಗೈಸ್, Base ಚೇಂಜ್ ಮಾಡವ ಅಂತ. ಸೊ ಪ್ಲ್ಯಾಟ್ಫಾರ್ಮ್ ಏನು ಒಂದು ಫ್ಲೋರೇ ಕಟ್ಬಿಟ್ಟಿದ್ದೀನಿ, ಬಟ್ ವೀಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ ಅದನ್ನು, ಬೈ ಮಿಸ್ಟೇಕಾಗಿ. ಅದು ಬೈ ಮಿಸ್ಟೇಕಾಗಿ ವಿಡಿಯೋ ಪ್ರಾಬ್ಲಮ್ ಆಗಿ ಹೊಂಟೋಯ್ತು, ಅದರಲ್ಲಿ ಆಡಿಯೋನೇ ಹಾಕಿರಲಿಲ್ಲ. ಓಕೆನಾ? ಇದಕ್ಕೆ ಇವಾಗ ಒಂದು ಈ ಬೇಸ್ನ ನಾವು ಕೆಳಗಡೆ ಹಾಕಿದ್ದೀವಿ. ಈ ಬೇಸ್ ಹೆಂಗಿದೆ ಅಂದರೆ ನೀವೇ ಸೈಕ್ ಅಂತ ಹೇಳ್ತೀರಾ ನೋಡಿ ಬೇಕಾರೆ. ನೋಡಿ, ಇದು ಎಂಟ್ರಿ, Base ಎಂಟ್ರೆನ್ಸು. ಸೊ ಇಲ್ಲಿ ನಾವು ಏನಿಲ್ಲ ಗುರು, first ಇಲ್ಲೆಲ್ಲ ಫರ್ನಿಚರ್ಸ್ ಹಾಕವ, ಚೆನ್ನ ಚೆನ್ನಾಗಿರೋದು, ಊಟ ಮಾಡೋಕ್ಕೆ ಎಲ್ಲ ಇಲ್ಲಿ ಮಾಡವ. ಮತ್ತು ಈ ಡೋರ್ ನೋಡ್ತಾ ಇದ್ದೀರಲ್ಲ, ಈ ಡೋರು ಸೀಕ್ರೆಟು, ಏನಾದ್ರು ಇಂಪಾರ್ಟೆಂಟ್ ಸಾಮಾನು ಅದು ಇದು ಮಾಡೋದಕ್ಕೆ ಮಾತ್ರ ಹೆಲ್ಪ್ ಆಗುತ್ತೆ ಇದು ನಮಗೆ. ಓಕೆ, ಇದಾದಮೇಲೆ ನಮಗೆ ಇಲ್ಲಿಂದಾನು ಕೂಡ ನಾನು ಹೋಗ್ಬೋದು ಗುರು, ಬಟ್ ಆದರೆ ಇಲ್ಲಿಂದ ಯಾಕೆ ಹೋಗೋಕೈತೆ? ಹಾಂ, ಹೋಗ್ಬೋದು ಹಿಂಗೆ. ಇಲ್ಲಿ ಕವರ್ ಮಾಡಬೇಕು, ಬಟ್ ಕವರ್ ಮಾಡೋಕ್ಕೆ ಅದು ಏನಂತೀರ ಅದು ಗೊತ್ತಾಯ್ತಾ ಇಲ್ಲ, ಅದು ಹೆಂಗೆ ಕವರ್ ಮಾಡೋದು ಅಂತ. ನೋಡಿ, ಇದೊಂದು ಟಾರ್ಚ್ ಕೂಡ ಇದೆ ನಮ್ಮ ಹತ್ರ ಇವಾಗ. ಈ ಟಾರ್ಚ್ನ ಮನೆ ಒಳಗೆ ಹಾಕಬೇಕು. ಸೊ ಇದು ನೋಡ್ತಾ ಇದ್ದೀರಾ, ಇದನ್ನು ಇಲ್ಲಿಗೆ ಹಾಕಬೇಕು ಗುರು. ಬಟ್ ಇದನ್ನು ಹೆಂಗೆ ಹಾಕೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಿಮ್ಗೇನೋ ಗೊತ್ತಿದ್ರೆ ಒಂದು ಕಮೆಂಟ್ ಹಾಕಿ, ಹೆಂಗೆ ಇದನ್ನು ಇಷ್ಟು ಕವರ್ ಮಾಡಬೇಕು ಗುರು, ಇದೊಂದೇ ಕವರ್ ಮಾಡೋ ಅಂಥ ಪ್ಲೇಸ್ ಇರೋದು, ಬಿಟ್ಟರೆ ಮಿಕ್ಕಿದೆಲ್ಲ ಕವರ್ ಮಾಡಿದ್ದೀವಿ. ಓಕೆ, ಆಮೇಲೆ ಇವಾಗ ನಮ್ದು ಇದು ಸೆಕೆಂಡ್ ಫ್ಲೋರು. ಈ ಸೆಕೆಂಡ್ ಫ್ಲೋರಲ್ಲಿ ನಾವು ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಥಿಂಗ್ಸ್ನ ಮಾಡವ, ಅಂದರೆ ಪಾಲ್ ಬಾಲ್ಸು ಎಲ್ಲ. ಅಥವಾ ನಾನು ಏನು ಯೋಚನೆ ಮಾಡ್ತಾಯಿದ್ದೀನಿ ಅಂದರೆ ಪಾಲ್ ಬಾಲ್ಸ್ ಎಲ್ಲ ಮಾಮೂಲಿ ನಮ್ಮ ಜಾಗ ಎಲ್ಲೆಲ್ಲಿದೆ ಅಲ್ಲಲ್ಲೇ ಆಗ್ತಾ ಇರಲಿ. ಸೊ ಅದನ್ನೆಲ್ಲ ವಾಪಸ್ ಕೆಳಗಡೆ ತರೋದು ಅವೆಲ್ಲ ಸುಮ್ಮನೆ ಹಿಂಸೆ. ಬರೀ ಒಂದು ಬೇಸ್ ಮಾತ್ರ ಬಿಲ್ಡ್ ಮಾಡವ. Base ಬಿಲ್ಡ್ ಮಾಡಾದ್ಮೇಲೆ ಇನ್ನೇನು ಮಾಡೋದು? Base ಬಿಲ್ಡ್ ಮಾಡಾದ್ಮೇಲೆ ಎಲ್ಲ ಥರದ ಪಾಲ್ಸು ತರಬೇಕು. ಸೊ ಅದಕ್ಕೆ ಇದನ್ನೆಲ್ಲ ಬಿಲ್ಡ್ ಮಾಡಿದ್ದೀನಿ. ಈಗ ಇದ್ರ ಮುಂದೆ ಏನು ಮಾಡಬೇಕು ಅಂತ ನೀವು ಕಮೆಂಟಲ್ಲಿ ಹೇಳಿದ್ರೆ ನಾನು ಅದನ್ನೇ ಮಾಡ್ತೀನಿ. ನೋಡಿ, ಇವಾಗ ಇಷ್ಟು ಹಾಕ್ಬಿಟ್ಟು ಇಷ್ಟು ಹಾಕಿದ್ದೀವಿ ಗುರು. ಇದು ನಮ್ಮ second floor, first floor, ground floor ಆದಮೇಲೆ ಸೆಕೆಂಡ್ ಫ್ಲೋರು ಇದು ಇವಾಗ.
ಓಕೆ, ಇಲ್ಲೊಂದು ವ್ಯೂಗೋಸ್ಕರ ಒಂದು ಇಲ್ಲಿ ಹಾಕವ ನೋಡಿ. ಈ ಬ್ಲೂ ಲೈನಿಂದ ಆಚೆ ಹೋಗ್ಬಿಟ್ರೆ ನಮ್ಮ ಹತ್ರ ವುಡ್ಡೇ ಇರಲ್ಲ. ಈ ಬ್ಲೂ ಲೈನಿಂದ ಒಳಗಡೆ ಆಗಿರಬೇಕು, ಯಾಕೆ ಅಂದರೆ ನಮ್ಮ Base ಇದೆಯಲ್ಲ ಹತ್ತಿರದಲ್ಲಿ, ನಮ್ಮ Base ಇಷ್ಟಕ್ಕೆ ಮಾತ್ರ ಕನೆಕ್ಟ್ ಆಗಿರೋದು. ಅದಕ್ಕೆ ನಾನು ಈ ಕಡೆ ಏನು ಅಂದ್ಕೊಂಡಿದ್ದೀನಿ ಅಂದರೆ ಫುಲ್ ಈ ಕಡೆ ವಿಂಡೋಸ್ ಇಡವ ಅಂತ. ನೋಡಿ ಇಲ್ಲೆಲ್ಲ ಫುಲ್ಲು ವಿಂಡೋಗಳೇ ಜಾಸ್ತಿ. ನೋಡಿ ಇಲ್ಲಿ ವ್ಯೂ ಏನು ಸೈಕಾಗಿ ಕಾಣುತ್ತೆ. ಇಲ್ಲಿಂದ ಯಾರು ಬರ್ತಾ ಇದ್ದಾರೆ, ಯಾರು ಇಲ್ಲಿಂದ ಅಟ್ಯಾಕ್ ಮಾಡೋಕೆ ಬಂದುಬಿಟ್ರೆ ಒಂದೇ ಸತಿ ಇಲ್ಲಿಂದಾನೇ ಹೊಡೆದ್ಬಿಡ್ಬೋದು. ಅದಕ್ಕೆ ಇದೆಲ್ಲ ಹೆಲ್ಪ್ ಆಗುತ್ತೆ ಅಂತ. ಇವಾಗ ಇದು ತಗೊಬಿಟ್ಟಿದ್ದೀನಿ ತಡಿ ಗುರು, ತಡಿ, ಇದೊಂದು ಚೂರಿಂದ ಬರವ, ಇಲ್ಲಿ ಹಾಕವ ವಾಪಸ್ ವಾಪಸ್. ನಾನು ಈ ಕಡೆಗೆ ಏನಾದ್ರು ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಬೇಡ ಗುರು, ಇಲ್ಲಿಗೊಂದು ಇರಲಿ ವಿಂಡೋಗೆ, ವಿಂಡೋಗೂ ಬೇಡ, ವಿಂಡೋನು ಫುಲ್ ಈ ಕಡೆ ಕವರ್ ಮಾಡ್ಬಿಡವ. ಒಳಗಡೆಯಿಂದನೂ ಬರ್ಬೋದು ಡುಪ್ಲೆಕ್ಸ್, ಆಚೆಯಿಂದನೂ ಬರ್ಬೋದು. ಆದರೆ ಇನ್ನೊಂದೇನಪ್ಪ ಅಂದರೆ ನಮ್ಗೆ ಇವಾಗ ಗೇಟ್ನ ನಾವು ಇಲ್ಲಿ ಹಾಕ್ಬೇಕಾಗುತ್ತೆ. ನಾವು ಮುಂಚಿನ ಥರ ಮೇಲೆ ಗೇಟ್ ಹೆಂಗೆ ಹಾಕಿದ್ದೀವಿ, ಇವಾಗ first ಗೇಟ್ ಹಾಕಬೇಕು ನಾವು. ನೋಡ್ತಾ ಇರಿ, ಈ ಗೇಟ್ ಬಂದು ಈ ಜಾಗದಲ್ಲಿ ಬೀಳಬೇಕು. ಓ ಓಕೆ, ಈ ಜಾಗದಲ್ಲಿ ಬಂದು ಬಿದ್ದರೆ ನಮ್ಗೆ ಹತ್ತೆ ಅದು ಬೇಕಾ? ತಡೀರಿ ಮತ್ತೆ. ಓಕೆ ತಡೀರಿ ತಡೀರಿ, ಇದೊಂದಲ್ಲ ಗುರು, ಇದು ಹೆಂಗೆ ಇದು, ತಡೀರಿ, ಇಲ್ಲಲ್ಲ ತಡೀರಿ ತಡೀರಿ. ವುಡನ್ ಗೇಟ್ನ ಈ ಕಡೆಯಿಂದ ಬಂದು ಈ ಕಡೆಗೆ ಹಾಕವ ಗುರು. ಯಾರೇ ಎಂಟ್ರಿ ಕೊಡೋಕೆ ಬಂದ್ರೂ first ಈ ಗೇಟ್ನ ದಾಟ್ಕೊಂಡು ಬರಬೇಕು. ಆ ಥರ ಮಾಡವ ಹೆಂಗಿರುತ್ತೆ ಗೊತ್ತಾ ಸೈಕಾಗಿ. ಇದು ಮೊದಲನೇ ಗೇಟು ಎಂಟ್ರಿ ಆಗಿದ ತಕ್ಷಣ, ಅಲ್ಲಿ ಮೇಲ್ಗಡೆ ಇನ್ನೊಂದು ಗೇಟು. ಬರೋರು ಮಾತ್ರ ಅಟ್ಯಾಕ್ ಮಾಡೋಕ್ಕೆ ನಾವು ಎರಡು ಗೇಟ್ ಪ್ರೊಟೆಕ್ಷನ್ ಇರುತ್ತೆ ನಮಗೆ. ಸೊ ಅವ್ರು ನಮ್ಗೆ ಎಂಟ್ರಿನೇ ಕೊಡೋಕ್ಕಾಗಲ್ಲ ಅವರು. ಮತ್ತು ಇವಾಗ ನಾವು ಸೈಡ್ದು ಮಾತ್ರ ಬಿಲ್ಡ್ ಮಾಡ್ಬಿಡವ, ಸೈಡ್ದು ಎಲ್ಲ ಬಿಲ್ಡ್ ಮಾಡಿ ಚೆನ್ನಾಗಿರುತ್ತೆ. ಈಗ ನೋಡ್ಗುರು ಏನು ಸೈಕಾಗಿ ಕಾಣ್ತಾ ಇದೆ ಇದು. ಇವನಿಗೆ ಕಷ್ಟ ಇದೆ ದಾಟಕ್ಕೆ. ಇಲ್ಲಿ ನೋಡಿ, ಇವಾಗ ಇದನ್ನು ದಾಟ್ಕೊಂಡು ಇಲ್ಲಿಗೆ ಬಂದರೆ ನಾವು ಇಲ್ಲಿ ನಮ್ಮ ಬೇಸು, ಇದರಿಂದ ಮೇಲೆ ಅಲ್ಲೊಂದು ಗೇಟು, ಆ ಗೇಟು ಕ್ಲೋಸ್ ಮಾಡಿಬಿಟ್ರೆ ಈ ಗೇಟಲ್ಲೇ ಅವ್ರು ಯಾರು ಮುಗಿಸ್ಬಿಡ್ತಾರಲ್ಲ, ನಮ್ಗಾಗಿ ಹಿಂಸೆನೇ ಆಗಿಲ್ಲ. ಓಕೆ, ಇದಾದಮೇಲೆ ಇವಾಗ ನೋಡ್ತಾ ಇರೋ ತಡೀರಿ. ಇವಾಗ ಏನು ಬಿಲ್ಡ್ ಮಾಡೋದು ಗುರು? ಇಲ್ಲಿಂದ ತಂದು ಇವಾಗ ಒಂದು ಪಿಲ್ಲರ್ ಹಾಕವ ಇಲ್ಲಿ, ಇದಕ್ಕೂ ವುಡ್ ಬೇಕಾ? ಓಕೆ, ಇಲ್ಲೊಂದು ಪಿಲ್ಲರ್ ಹಾಕ್ಬಿಟ್ಟು ಏನು ಮಾಡೋದು? ತಡೀರಿ, ಪಿಲ್ಲರ್ ಹಾಕ್ಬಿಡೋದ first ಒಂದು. ಏನಕ್ಕೆ ಇದು ಪಿಲ್ಲರು? ಪಿಲ್ಲರ್ ಹಾಕೋದಿರ ಏನಕ್ಕೆ? ಸುಮ್ಮನೆ ವೇಸ್ಟ್ ಅಲ್ಲ ಗುರು ಇದು. C to dismantle, yes dismantle ಮಾಡಿ ಇದನ್ನು. ನಮ್ಗೆ ಇವಾಗ ಇದು ಬೇಡ, ಮೇಲ್ಗಡೆ ಹೋಗವ ಇಲ್ಲಿಗೆ. ಇವಾಗ ಇಲ್ಲಿಂದ ಹೋಗ್ಬಿಟ್ಟು ಇವಾಗ ಹೆಂಗೋ ಇದಾಕಿದ್ದೀವಿ. ಇವಾಗ ಎರಡೆರಡು ಇದಾಕವ ವಾಲು. Base ಏನಾರು ಹಾಕ್ಬೇಕಾ ಇದಕ್ಕೆ? ಇದ್ರ ವಾಲ್ ಹಾಕೋಕ್ಕೆ ಅನಿಸುತ್ತೆ ಗುರು, ಇದು ವಾಲ್ ಹಾಕೋಕ್ಕಾಗಲ್ಲ. ಮೇ ಬಿ ಅದು ಅಪ್ಗ್ರೇಡ್ ಮಾಡಿಲ್ಲ ಅನಿಸುತ್ತೆ ನಾನು, ಏನೋ ಗೊತ್ತಿಲ್ವಲ್ಲ. ತಡೀರಿ ತಡೀರಿ ನೋಡವ, ಇದರಿಂದ ಏನಾದ್ರು ಮಾಡಬೇಕಾ? ಏನಾದ್ರು ಇನ್ಕ್ರೀಸ್ ಏನಾದ್ರು ಆದರೆ ಬರುತ್ತಾ ನಮಗೆ ಅದು? ಗೊತ್ತಿಲ್ವಲ್ಲ ಗುರು ಗೈಸ್. ಮತ್ತು ನಮಗೆ ಇದ್ರದ್ದೊಂದು ಸ್ಯಾಡಲ್ ಸಿಕ್ಬಿಟ್ರೆ ಮಾತ್ರ ನಾವು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು ಆಗ ಆರಾಮಾಗಿ. ಅದು ಒಂದು ಸಿಗ್ಬೇಕು ಗುರು ನಮಗೆ. ಬಿಡಿ, ಇವಾಗ ಇದಂತೂ ಸಿಗಲ್ಲ ಅನಿಸುತ್ತೆ ನಮಗೆ. ಅದು ದೊಡ್ಡ ಡೋರು, ಇನ್ನೂ ಎಷ್ಟೋ ಲೆವೆಲ್ ಹೋಗ್ಬೇಕು ಗುರು ನಾವು. ಇನ್ನೂ ಎಷ್ಟನೇ ಲೆವೆಲಲ್ಲಿದ್ದೀವಿ ನಾವು ಇವಾಗ? 14ನೇ ಟೆಕ್ನಾಲಜಿ ಲೆವೆಲಲ್ಲಿದ್ದೀವಿ. ಇನ್ನೂ ಮುಂದಕ್ಕೆ ಹೋಗ್ಬೇಕು. ಗ್ರೆನೇಡ್ ಕೂಡ ಇತ್ತು ನನ್ನ ಹತ್ರ, ಅದು ಇಲ್ಲ ಇವಾಗ. ಎಲ್ಲ ವೇಸ್ಟಾಗಿ ಯೂಸ್ ಮಾಡ್ಕೊಬಿಟ್ಟಿದ್ದೀನಿ, ಏನು ಮಾಡೋದು ಗೊತ್ತಾಯ್ತಲ್ಲ. ಓಕೆ, ಇಲ್ಲ ನಾವೇನು ಮಾಡೋದು ಅಂದರೆ ಕೆಳಗಡೆ ಸ್ಟೋರೇಜ್ ಹಾಕ್ಬಿಡೋದ ಗೈಸ್. ಸ್ಟೋರೇಜ್ ಹಾಕ್ಬಿಟ್ಟು ಇಲ್ಲೆಲ್ಲ ಫುಲ್ ಸ್ಟೋರ್ ಮಾಡವ, ಮತ್ತು ಮೇಲ್ಗಡೆ ನಾವು ಆರಾಮಾಗಿರೋದ. ಇಲ್ಲ ನಾವು ಮೇಲ್ಗಡೆ ಸ್ಟೋರೇಜ್ ಮಾಡಿ ಕೆಳಗಡೆ ಆರಾಮಾಗಿರಬೇಕು. ಎರಡರಲ್ಲಿ ಯಾವ್ದಾದ್ರು ಒಂದು ಮಾಡಬೇಕಾಗಿದೆ. ಮತ್ತು ಇದು ಫುಲ್ ವಿಂಡೋಸಿಂದಾನೇ ತುಂಬಿರವ, ಯಾಕೆ ಅಂದರೆ ಫುಲ್ ಎಲ್ಲ ಕಡೆಯಿಂದನೂ ನಮಗೆ ವ್ಯೂ ಸಿಗಬೇಕು. ಒಬ್ಬ ವೈರಿನೂ ನಮ್ಮ Base ಒಳಗಡೆ ಎಂಟ್ರಿ ಕೊಡಬಾರ್ದು, ಆ ಥರ ಪ್ರೊಟೆಕ್ಷನ್ ಕೊಡವ. ಈ ಕಡೆ ಏನು ಬೇಡ, ಈ ಕಡೆಗೆ ಓವರ್ಲ್ಯಾಪ್ ಆಗಲ್ವಾ? ಇವಾಗ ಈ ಕಡೆ ಏನು ಮಾಡೋದು? ಓ, ಇದೊಂದು ಪ್ರಾಬ್ಲಮ್ ಅಲ್ಲ ಗುರು ಇದು. ತಡೀರಿ ತಡೀರಿ, ಇದಕ್ಕೊಂದು ರೂಫ್ ಟೈಪ್ ಏನಾದ್ರು ಒಂದು ಹಾಕ್ಬಿಡವ. ಇದೇನು ಗುರು ರೂಫ್ ಇದು? ಇರಲಿ ಬಿಡಿ, ಇದ್ರ ಮೇಲೆ ನಾವೇನಾದ್ರು ಒಂದು ಹಾಕಿದ್ರೆ ಆಯಿತು. ಇವಾಗ ಮೇಲ್ಗಡೆಗೆ ಇದು ಬೇಕು, roof top. Roof top roof top roof top roof top. ಇಲ್ಲ ಅಂದರೆ ತಡೀರಿ ಒಂದು ನಿಮಿಷ, ಇದನ್ನು ತೆಗೆದ್ಬಿಟ್ಟು ನೋಡಿ ಇವಾಗ ಇಷ್ಟು ರೂಫ್ ಹಾಕಿದೀವಲ್ಲ, ಈ ಕಡೆಯಿಂದನೂ ಒಂದು ಮೆಟ್ಲು ಹಾಕ್ಬಿಡವ, ಅವಾಗ ಆರಾಮಾಗುತ್ತೆ ಗುರು. ನೋಡಿ ಇವಾಗ ವಾಪಸ್ ಇಲ್ಲಿಂದ ಬಂದರೆ ಹಿಂಗೆ ಎಂಟ್ರಿ. ಓ ಬಿದ್ದೆ, ಹಿಂಗಾಗ್ಬಿಟ್ರೆ ಮಾತ್ರ ನಮ್ಮ ಮನೆ ಒಳಗೆ ಹೋದಂಗೆನೆ. ಇವಾಗ ಈ ಕಡೆ ಕಿಟಕಿಯಿಂದನೂ ಎಗರಕ್ಕಾಗಲ್ವಲ್ಲ, ಈ ಕಡೆಯಿಂದನೇ ಬರಬೇಕು. ನಿಮ್ಗೆ ಅನಿಸ್ತಾ ಇರ್ಬೋದಲ್ವಾ ಈ ಕಡೆಯಿಂದ ಪ್ರೊಟೆಕ್ಷನ್ ಇಲ್ಲ ಗುರು ನಿನಗೆ ಬರೋಕೆ ಅಂತ. ಇವಾಗ ನೋಡ್ತಾ ಇರಿ, ಡೋರ್ನ ಹಾಕ್ತೀನಿ ಇಲ್ಲಿಗೆ, ದಂಗಾಗಿ ಹೋಗ್ಬಿಡ್ಬೇಕು. ಗೈಸ್ ಇಲ್ಲೊಂದು ಸೇಫ್ಟಿ ಪ್ರೊಟೆಕ್ಷನ್ ಇದೆ. ಆ ಮೆಟ್ಲು ಹತ್ಕೊ ಬಂದಿದ ತಕ್ಷಣ ಇವರು ಸಡನ್ನಾಗಿ ಯಾರೂ ನಮ್ಮ ಈ Base ಮೇಲ್ಗಡೆ ಬರೋಕ್ಕಾಗೋದೇ ಇಲ್ಲ, ಸಾಧ್ಯನೇ ಇಲ್ಲ ಅವ್ರು ಬರೋಕ್ಕೆ. ಇದೊಂದು ಅಡ್ವಾಂಟೇಜ್ ಇದೆ. ವಾಲ್ ತೊಗೊಬಿಟ್ನಾ, ರೂಫ್ ಬೇಕು ನಮಗೀಗ. ರೂಫುಗೆ ಹಿಂಗೊಂದು ಇಡವ. ಓಕೆ, ಹಿಂಗೊಂದು ಮಡ್ಗವ. ನೆಕ್ಸ್ಟ್ ಹಿಂಗೊಂದು ಮಡ್ಗವ. ನೋಡ್ಗುರು ಏನು ಸಿಗೋ ಕಾಣ್ತೈತೆ. ಓ ಹಂಗ್ರಿ ಬೇರೆ ಇದ್ದಾನಲ್ಲ ಗುರು ಅವನು. ಸ್ವಲ್ಪ ಏನಾದ್ರು ಬೇಕಲ್ಲ ತಿನ್ನೋಕ್ಕೆ, ಏನು ಕೊಡವ ತಿನ್ನೋಕ್ಕೆ ಇವನಿಗೆ? ತಿನ್ನೋಕ್ಕೆ ಬೇರೆ ಏನೂ ಐಟಮ್ ತೊಗೊಂಡೋಗಿಲ್ಲ, ತಗೊಂಡು ಬಂದಿಲ್ಲ ನಾನು ಇವಾಗ. ಮತ್ತು ನಮ್ಗೆ ಇನ್ನೊಂದು ಏನು ಅಡ್ವಾಂಟೇಜು ಅಂದರೆ ನಾವು ಆರಾಮಾಗಿ ಇಲ್ಲಿಂದನೇ ಎತ್ಬಿಡ್ಬೋದಲ್ಲ ಆಗ. ಹಾಂ ಓಕೆ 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 ಓಕೆ. ಇವಾಗ ಏನೋ ತತ್ತಾ ಇದ್ದಾನಲ್ಲ ಗುರು. ಅಯ್ಯೋ ಗೈಸ್, ಹಾಲು ಇದೆ ನಮಗೆ ಇಲ್ಲಿ, ಕುಡಿಯೋಕೆ ಹಾಲಿಟ್ಟಿದ್ದಾರೆ ಬಡತವು. Thank you so much. ಹೊಟ್ಟೆ ಹಸ್ಬಿಟ್ಟಿತ್ತು ಗುರು, ಸ್ವಲ್ಪ ಇರಲಿಲ್ಲ. ಊಟ ಊಟ ಇದೆ ಈಗ, ಊಟ ಇದೆ. Thank you so much guys, thank you thank you. ಓಹ್ ನಮ್ಮ ಶಿಷ್ಯ ಬರ್ತಾವನ್ ಗುರು, ಇವನು ಎತ್ಕೊ ಬರ್ತಾವನೇ ನೋಡಿ, ಏನು ಸೈಕಾಗಿ ಕಾಣ್ತಾನೆ ನೋಡಿ, ಬಾಯಲ್ಲಿ ಇಟ್ಕೊಂಡು ಒಳ್ಳೆ ರಾಜ ರಾಜ ಇದ್ದಂಗೆ ಇದ್ದಾನೆ. ಹೊಡೆದ್ರೆ ಒಂದೇ ಏಟು ಮಟಾಶ್ ಶಿಷ್ಯ. ಮನೆ ಆಯ್ತು, ಪರವಾಗಿಲ್ಲ, ಬೇಸ್ನ ರೆಡಿ ಮಾಡಕ್ಕೆ ಹೋಗವ ಇವಾಗ. ಗಾಯ್ಸ್ Base ರೆಡಿ ಮಾಡಬೇಕು ಗಾಯ್ಸ್, ಸಿಕ್ಕಾಪಟ್ಟೆ ಕೆಲಸ ಇದೆ ಗಾಯ್ಸ್ Base ರೆಡಿ ಮಾಡುವಂಥದ್ದು. ಇಲ್ಲಿ ಹಾಕಿ, ಇಲ್ಲಿಗೆ ಒಂದು ಗೋಡೆಯನ್ನು ಸಿಕ್ಕಿಸಿ, ಇದರ ಮೇಲೆ ಒಂದು ಗೋಡೆಯನ್ನು ಸಿಕ್ಕಿಸಿ, ಕಿಟಕಿಯನ್ನು ಸಿಕ್ಕಿಸಿ. ಏಯ್ ಶಿಷ್ಯ ಲೈ ಏಯ್. ಅದಾದಮೇಲೆ ಇಲ್ಲಿಗೆ ಒಂದು ರೂಫನ್ನು ಸಿಕ್ಕಿಸಿ. ರೂಫ್ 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 ಅಂದರೆ ಇದು ಮಾಡ್ತಾರೆ, ಇರಲಿ ಬಿಡಿ. ರೂಫ್ ಹಿಂಗೊಂದು ಸ್ವಲ್ಪ ಹಿಂಗೊಂದು ಹಾಕಿರವ, ಆಮೇಲೆ ಹಿಂಗೊಂದು ಹಾಕಬೇಕಾ? ಹಿಂಗೊಂದು ಹಾಕ್ಬಿಟ್ರೆ ನಾವು ಕೆಳಗಡೆ ಹೋಗೋದು ಹೆಂಗೆ ಅಲ್ವಾ? ಇಲ್ಲಾಂದರೆ ಇದ್ರ ಮೇಲೆ ಇನ್ನೊಂದು ಕಟ್ಟಬೇಕಾಗುತ್ತೆ ನಾವು, ಅದ್ರ ಮೇಲೆ ರೂಫ್ ಹಾಕ್ಬೇಕಾಗುತ್ತೆ ಗುರು. ಇಲ್ಲ ಅಂದರೆ ಈ ಕಡೆ ಒಂದು ರೂಫ್ ಹಾಕವ. ಹಾಂ ಓಕೆನಾ. ಅದಾದಮೇಲೆ ಇದನ್ನು ಡಿಸ್ಮ್ಯಾಂಟಲ್ ಮಾಡಬೇಕಾಗತ್ತೆ ಗುರು. ಇದನ್ನು ಏನಕ್ಕೆ ನಮಗೀಗ ಏನಕ್ಕೂ ಬೇಡ, ಅದು ಸುಮ್ಮನೆ ವೇಸ್ಟ್ ಅದು. ರೂಫ್ ಇಲ್ಲಿಂದ ಅಂತೂ ಹಾಕೋಕ್ಕಾಗಲ್ಲ, ಇಲ್ಲಿಂದ ಹಾಕವ, ಇದೊಂದು ಹಾಕೋದು. ಈ ಕಡೆಗೆ ಒಂದು ಚಿಲ್ಡ್ ರೂಫ್ ಹಾಕ್ಬಿಡೋದು ಹಿಂಗೆ. ಸೊ ಆಲ್ರೈಟ್ ಗೈಸ್, ಇವತ್ತಿನ ವೀಡಿಯೋದಲ್ಲಿ ಅರ್ಧ ಬೇಸ್ನ ಕಂಪ್ಲೀಟ್ ಮಾಡಿದ್ದೀವಿ. ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಈ ಬೇಸ್ನ ಕಂಪ್ಲೀಟ್. ಸೊ ನೀವೇನಾದ್ರು ಚಾನಲ್ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವೀಡಿಯೋನ ಲೈಕ್ ಮಾಡಿ. ಸೊ ಮತ್ತೊಂದು ಕ್ರೇಜಿ ವೀಡಿಯೋದಲ್ಲಿ ಸಿಗವ. Until then, thanks for watching, bye.